ಈಗೆಲ್ಲ ಆಯ್ತಪ್ಪ, ಈಗ ರಾಮ ಮಂದಿರದ್ದು ವಿಗ್ರಹ ಕೆತ್ತದನ್ನೇ ಮಾಡಿದರು ಮೈಸೂರಿನವರು. ಈ ಗರ್ಭಗುಡಿಗೆ ಬಿಡಲಿ ಅವ್ರು ನೋಡೋಣ, ಬಿಡ್ತಾರೇನೋ ಇವರು. ಗರ್ಭಗುಡಿಗೆ ಬಿಡಕ್ಕೆ ಹೇಳಿ ಅವ್ರು ನೋಡೋಣ, ಬಿಡ್ತಾರೇನೋ. ದೇವಸ್ಥಾನ ಕಟ್ಟೋರು ಶೂದ್ರರು, ವಿಗ್ರಹ ಕೆತ್ತನೆ ಮಾಡೋರು ಶೂದ್ರರು, ಕಡೆಗೆ ಶೂದ್ರನ್ನ ಒಳಗೆ ಬಿಡಲ್ಲಪ್ಪ. ಇದು ಈ ದೇಶದ ಸಂಸ್ಕೃತಿ ಬೆಳೆಸ್ಕೊಂಡ್ಬಂದಿರೋದು. ಇದು ಜನಕ್ಕೆ ಅರ್ಥವಾಗೋದಿಲ್ವ? ವಿಗ್ರಹ ಕೆತ್ತದವನು ಬಿಡಲಿ ಗರ್ಭಗುಡಿಗೆ, ನನ್ನ ಚಾಲೆಂಜ್. ಈ ರೀತಿಯಲ್ಲಿ ಇವರು ಈ ಶೂದ್ರ ಸಮುದಾಯಗಳನ್ನು ಶೋಷಣೆ ಮಾಡಿದ್ರೆ ಎಷ್ಟು ದಿವಸ ಜನ ಸಹಿಸ್ತಾರೆ ಹೇಳಿ? ಮೊದಲು ಅಂದರೆ ವಿದ್ಯಾವಂತರ ಸಂಖ್ಯೆಗೆ ಪರ್ಸೆಂಟೇಜ್ ಎಲ್ಲ ಕಡಿಮೆ ಇರ್ತಾಯಿತ್ತು, ಅರಿವು ಇರ್ತಿರ್ಲಿಲ್ಲ. ಆಮೇಲಿಂದ ಪತ್ರಿಕೆಯಲ್ಲಿ ಬರೋದು, ಇವ ಒಂದು ತಿಂಗಳು ಮುಂಚೆ ನಡೆದ ಘಟನೆ ಇವತ್ತು ಬರೋದು ನೋಡ್ಕೊಳ್ಳೋರು. ಈಗ ಮಾಧ್ಯಮಗಳು ಎಷ್ಟು ಸಕ್ರಿಯ ಇದ್ದಾವೆ ಅಂದರೆ ಇಲ್ಲಿ ಏನು ನಡೀತಾ ಇದೆ ನಮ್ಮ ಮನೆಯಲ್ಲಿ ಅನ್ನೋದು ಈಗ ಯಾರು ಬೇಕಾದ್ರೂ ನೋಡ್ಕೊಳ್ತಾರೆ, ತಿಳ್ಕೊಳ್ತಾರೆ. ಇಷ್ಟೆಲ್ಲ ಸಕ್ರಿಯವಾಗಿ ಮಾಧ್ಯಮಗಳಿದ್ದಾವೆ, ವಿದ್ಯಾವಂತರ ಸಂಖ್ಯೆನೂ ಇದೆ. ಸಮಾಜನ ತಿಳ್ಕೊಳ್ಳೋದು, ಅರ್ಥಕೊಳ್ಳೋ ಅಂಥವ್ರು ಕೂಡ ಇವತ್ತು ಹೆಚ್ಚು ಜನ ಇದ್ದಾರೆ. ಅದರಿಂದ ಯಾರನ್ನು ಯಾರೂ ಕೂಡ ದಡ್ರನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತು.